ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ತುಂಬ ಕುತೂಹಲಕಾರಿಯಾದಂಥ, ಅತ್ಯಂತ ಆಸಕ್ತಿದಾಯಕ, ಅತ್ಯಂತ ಇಂಟ್ರೆಸ್ಟಿಂಗ್ ಆದಂಥ ಕೆಲವು ವಿಷಯಗಳನ್ನು ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಏಷ್ಯಾದಲ್ಲಿ ಅತಿ ದೊಡ್ಡದಾದಂಥ ನಗರ ಪಾಲಿಕೆ ಬೃಹನ್ ಮುಂಬೈ ನಗರ ಪಾಲಿಕೆ. ಅದರ ಚುನಾವಣೆ ಜನವರಿ ಹದಿನೈದನೇ ತಾರೀಕು ನಡೆಯಲಿದೆ. ಡಿಸೆಂಬರ್ ಮೂವತ್ತು ಕೊನೆಯ ದಿನ ಇತ್ತು ನಾಮಪತ್ರ ಸಲ್ಲಿಕೆಗೆ. ಆದರೆ ವಿಪಕ್ಷದವರಿಗೆ ಅಭ್ಯರ್ಥಿಗಳೇ ಸಿಗಲಿಲ್ಲ. ಇದು ಮೊದಲನೇ ಅಂಶ. ಎರಡನೇದು, ಅದಕ್ಕಿಂತ ಮುಖ್ಯವಾದ ವಿಷಯ ಈಗ ಬಂದಿರುವ ಮಾಹಿತಿ ಏನಂದರೆ, ಯಾವ ಮಹಾಯುತಿ ಅಂತ ಇದೆಯಲ್ಲ, ಭಾರತೀಯ ಜನತಾ ಪಾರ್ಟಿ ಹಾಗೂ ಏಕನಾಥ ಶಿಂದೆ ಅವರ ಬಣ, ಆ ಬಣಕ್ಕೆ ಯಾವುದೇ ರೀತಿಯ ಕಷ್ಟಪಡಲಾರದೆ ನಿಷ್ಕಾರಣವಾಗಿ, ಅಕಾರಣವಾಗಿ, ಅವಿರೋಧವಾಗಿ ಅರವತ್ತೆಂಟು ಅಭ್ಯರ್ಥಿಗಳು ಚುನಾಯಿತರಾಗಿದ್ದಾರೆ. ಚುನಾವಣೆಯೇ ನಡೆದಿಲ್ಲ, ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಕೆಯನ್ನೇ ಮಾಡಿಲ್ಲ ವಿಪಕ್ಷದವರು. ಹೀಗಾಗಿ ಭಾರತೀಯ ಜನತಾ ಪಾರ್ಟಿ ಮತ್ತು ಏಕನಾಥ ಶಿಂದೆ ಬಣಕ್ಕೆ ಅರವತ್ತೆಂಟು ಸೀಟುಗಳು ನಿಷ್ಕಾರಣವಾಗಿ ಲಭ್ಯವಾಗಿದ್ದಾವೆ. ಭಾಳ ಇಂಟ್ರೆಸ್ಟಿಂಗ್ ಆದ ಸ್ಟೋರಿ ಹೇಳ್ತೇನೆ ಕೇಳಿ. ಎರಡು ನೂರ ಇಪ್ಪತ್ತೇಳು ಸ್ಥಾನಗಳಿಗೆ ಅಲ್ಲಿ ಚುನಾವಣೆ ನಡೀಬೇಕು ವಾರ್ಡಿಗೆ. ಭಾಳ ದೊಡ್ಡ ಮಟ್ಟದ ಹಣಾಹಣಿ ಇದು. ಮುಂಬೈ ನಗರ ಪಾಲಿಕೆ ಚುನಾವಣೆಯನ್ನು ಗೆಲ್ಲಲಿಲ್ಲ ಅಂದರೆ ಉದ್ಧವ ಠಾಕ್ರೆ, ಆದಿತ್ಯ ಠಾಕ್ರೆಗೆ ಭವಿಷ್ಯವೇ ಇರೋದಿಲ್ಲ. ಶಿವಸೇನೆ ನಾಮಾವಶೇಷ ಆಗಿ ಹೋಗ್ಬಿಡುತ್ತೆ. ಅಂಥ ಸ್ಥಿತಿಯಲ್ಲಿ, do or die ಸ್ಥಿತಿಯಲ್ಲಿ ಏಕ ಈ ಉದ್ಧವ್ ಠಾಕ್ರೆ ಇನ್ನಿಲ್ಲದ ಹಾಗೆ ಚುನಾವಣೆಯ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹೇಗಾದರೂ ಮಾಡಿ ಗೆಲ್ಲಬೇಕು ಅಂತ ಓಡಾಡ್ತಾ ಇದ್ದಾರೆ. ಆದರೆ ಮಜಾ ಅಂದರೆ ಎಷ್ಟೋ ವಾರ್ಡುಗಳಲ್ಲಿ ಇವರಿಗೆ ಅಭ್ಯರ್ಥಿಗಳೇ ಲಭ್ಯ ಆಗ್ತಾ ಇಲ್ಲ. ಯಾವ ಅಭ್ಯರ್ಥಿಗಳು ಇವರ ಅಭ್ಯರ್ಥಿಗಳು ಅಂದ್ಕೊಂಡಿದ್ದಾರೋ ಅವರೆಲ್ಲ ಏಕನಾಥ ಶಿಂದೆ ಜೊತೆ ಗುರುತಿಸ್ಕೊಂಡಿದ್ದಾರೆ. ಯಾರು ಏಕನಾಥ ಶಿಂದೆ ಜೊತೆ ಗುರುತಿಸ್ಕೊಂಡಿದ್ದಾರೆ ಅವರು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳಾಗಿದ್ದಾರೆ. ಒಂದು ಮಾತನ್ನು ದೇವೇಂದ್ರ ಫಡ್ನವೀಸ್ ಈ ಬೃಹನ್ ಮುಂಬೈ ನಗರ ಪಾಲಿಕೆ ಚುನಾವಣೆಯ ಸಂದರ್ಭದಲ್ಲಿ ಹೇಳಿದರು. ನಮ್ಮದು ಸೀಟ್ ಶೇರಿಂಗು, ಮೈತ್ರಿ ಮೈತ್ರಿ ಅಂತ ಓಡಾಡೋದು ಬೇಡ, ಸಾಧ್ಯ ಆದ್ರೆ ಮೈತ್ರಿಯನ್ನು ಮಾಡ್ಕೊಳ್ಳೋಣ, ಇಲ್ಲದೆ ಹೋದರೆ ಫ್ರೆಂಡ್ಲಿ ಫೈಟ್ ಮಾಡೋಣ. ಚುನಾವಣೆ ಗೆದ್ದಾದ ಮೇಲೆ ನಾವು ಯಾರು ವಿರೋಧದಲ್ಲಿ ನಿಂತು ಚುನಾವಣೆಯನ್ನು ಗೆದ್ದಿದ್ರೂ ಕೂಡ ಜೊತೆಯಾಗಿ ನಿಂತು ಅಧಿಕಾರವನ್ನು ಹಿಡಿಯೋಣ ಅಂತ. ಒಟ್ಟು ಇಪ್ಪತ್ತೊಂಬತ್ತು ನಗರ ಪಾಲಿಕೆಗಳಿದ್ದಾವೆ. ಬೃಹನ್ ಮುಂಬೈ ನಗರ ಪಾಲಿಕೆಯನ್ನು ಬಿಟ್ಟು ಬೇರೆ ಬೇರೆ ಪಿಂಪ್ರಿ ಇರ್ಬೋದು, ಪುಣೆ ಇರ್ಬೋದು, ನಾಸಿಕ್ ಇರ್ಬೋದು, ದೊಡ್ಡ ದೊಡ್ಡ ನಗರ ಪಾಲಿಕೆಗಳ್ಯಾವದ ಇಪ್ಪತ್ತೊಂಬತ್ತಿದ್ದಾವೆ. ಇನ್ನೂರ ಇಪ್ಪತ್ತು ಎಂಬತ್ತೆಂಟು ಸ್ಥಳೀಯ ಚುನಾವಣೆ ಆಗೋಯ್ತು. ಅದರಲ್ಲಿ ಭಾರತೀಯ ಜನತಾ ಪಾರ್ಟಿ ಇನ್ನಿಲ್ಲದ ಹಾಗೆ ಪ್ರಚಂಡ ಗೆಲುವನ್ನು ಸಂಪಾದಿಸಿತು. ಅದು ಮುಗಿದ ಕತೆ ಅದು.
ಈಗ ನಗರ ಪಾಲಿಕೆ ಚುನಾವಣೆಗಳು ಇಪ್ಪತ್ತೊಂಬತ್ತಿದಾವೆ, ಮಹಾನಗರ ಪಾಲಿಕೆ ಚುನಾವಣೆಗಳು. ಅದರಲ್ಲಿ ಮುಖ್ಯವಾದದ್ದು ಮುಂಬೈ ಮತ್ತು ಪುಣೆ, ಈ ಥರದ್ದು ದೊಡ್ಡ ದೊಡ್ಡ ಇದ್ದಾವೆ. ಮುಂಬೈ ಎಲ್ಲಕ್ಕಿಂತ ದೊಡ್ಡದಾದದ್ದು. ಮುಂಬಯಿಯ ಮಜಾ ಏನಪ್ಪ ಅಂತಂದರೆ, ಭಾರತೀಯ ಜನತಾ ಪಾರ್ಟಿ ತನ್ನ ಶೇರಿಂಗನ್ನು ಸರಿಯಾಗಿ ಮಾಡ್ಕೊಂಡ್ಬಿಡ್ತೀವಿ. ಭಾರತೀಯ ಜನತಾ ಪಾರ್ಟಿ ನೂರ ಮೂವತ್ತೇಳು ಸ್ಥಾನಗಳಲ್ಲಿ ತನ್ನ ಅಭ್ಯರ್ಥಿಗಳನ್ನು ನಿಲ್ಲಿಸಿದೆ ಆಲ್ರೆಡಿ. ಮತ್ತು ಈ ಶಿವಸೇನೆಗೆ, ಏಕನಾಥ್ ಶಿಂದೆಯ ಶಿವಸೇನೆಗೆ ತೊಂಬತ್ತು ಸ್ಥಾನಗಳನ್ನು ಬಿಟ್ಟುಕೊಟ್ಟಿದೆ. ಅಂದರೆ ಹೆಚ್ಚಿನ ಸ್ಥಾನಗಳು ಭಾರತೀಯ ಜನತಾ ಪಾರ್ಟಿಯ ಕೈಯಲ್ಲಿರ್ತವೆ ಮತ್ತು ಅಧಿಕಾರದ ಗದ್ದುಗೆಯನ್ನು ಭಾರತೀಯ ಜನತಾ ಪಾರ್ಟಿ ಹಿಡಿಯೋದು ಶತಸಿದ್ಧ. ಅದರ ಬಗ್ಗೆ ಅನುಮಾನವನ್ನೇ ಇಟ್ಕೋಬೇಕಾಗಿಲ್ಲ. ಎದುರಾಳಿ ಯಾರು? ಎದುರಾಳಿ ರಾಷ್ಟ್ರೀಯ ಪಕ್ಷವಾಗಿ ಕಾಂಗ್ರೆಸ್ಸು ಮತ್ತು V B A. V B A ಅಂತಂತಂದರೆ ವಂಚಿತ ಬಹುಜನ ಅಘಾಡಿ ಅಂತ ಅದರ ಹೆಸರು. ಪ್ರಕಾಶ್ ಅಂಬೇಡ್ಕರ್ ಇದರ ಕನ್ವೀನರ್. ಈ ಪ್ರಕಾಶ್ ಅಂಬೇಡ್ಕರ್ ಪಕ್ಷ ಏನಿದೆ V B A, V B A ಮತ್ತು ಕಾಂಗ್ರೆಸ್ ಮಧ್ಯೆ ಮೈತ್ರಿ ಆಗುತ್ತೆ. ಮೈತ್ರಿ ಆದಮೇಲೆ ಈ ಅಂಬೇಡ್ಕರ್ ಪಕ್ಷ ಇದೆಯಲ್ಲ, ಬಹುಜನ ವಂಚಿತ ಅಘಾಡಿ ಅಂತೇಳಿ, ಅವ್ರಿಗೆ ಅರವತ್ತೆರಡು ಸೀಟ್ಗಳನ್ನು ಕೊಡಲಾಗುತ್ತೆ. ಕಾಂಗ್ರೆಸ್ಸು ಒಂದು ನೂರ ಅರವತ್ತೈದು ಸೀಟ್ಗಳನ್ನು ಇಟ್ಕೊಳ್ಳುತ್ತೆ. ಕೇಳಿಸ್ಕೊ, ಕರೆಕ್ಟಾಗಿ ಅಂಕಿ ಸಂಖ್ಯೆಗಳನ್ನು ನೋಡ್ಬೇಕು ನೀವು. ಒಂದು ನೂರ ಅರವತ್ತೈದು ಕಾಂಗ್ರೆಸ್ಗೆ, ಅರವತ್ತೆರಡು ಬಿ ವಿ ಎಗೆ. ಮಜಾ ಅಂದರೆ ಹದಿನೆಂಟು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನೇ ನಿಲ್ಲಿಸಿಲ್ಲ. ಕೇಳಿದರೆ ಇನ್ನೂ ಸೀಟ್ ಫೈನಲೈಸೇಷನ್ ಆಗ್ತಾ ಇದೆ, ಸೀಟ್ ಫೈನಲೈಸೇಷನ್ ಆಗ್ತಾ ಇದೆ ಅಂತ ಇದ್ರೆ ಚುನಾವಣೆಯಲ್ಲಿ ನಿಲ್ಲಲಿಕ್ಕೆ ಅಭ್ಯರ್ಥಿಗಳಿಲ್ಲ. ಸೋಲುವುದು ಗೆಲ್ಲುವುದು ಆಮೇಲೆ ಮಾಚು ಮಾತು. ಹದಿನೆಂಟು ಸ್ಥಾನಗಳಲ್ಲಿ ಅಭ್ಯರ್ಥಿಗಳೇ ಇಲ್ಲದೆ ಎಲ್ಲ ಕಡೆ ಗೆಲುವನ್ನು ಅಪೋಸಿಷನ್ ಅವರು ಸಂಪಾದನೆ ಮಾಡ್ತಾರೆ. ಇನ್ನು ಈ ಉದ್ಧವ್ ಠಾಕ್ರೆ ಬಣ, ಉದ್ಧವ್ ಠಾಕ್ರೆ ಬಣ ಇಲ್ಲಿವರೆಗೂ ಏನು ಮಾಡ್ತು ಅಂತಂದ್ರೆ, ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ನಡೆದಂಥ ನಗರಸಭೆ ಚುನಾವಣೆಯಲ್ಲಿ ಒಂದೇ ಒಂದು ಕಡೆ ರಾಜ್ ಠಾಕ್ರೆಯೂ ಎಲ್ಲಿಯೂ ಹೋಗಿ ಕಾರ್ಯಕರ್ತ ಹುರಿದುಂಬಿಸಲಿಲ್ಲ. ಉದ್ಧವ್ ಠಾಕ್ರೆ ಅಂತೂ ಯಾವತ್ತೂ ಮನೆ ಬಿಟ್ಟು ಹೋಗೋದೇ ಇಲ್ಲ, ಮಾತೋಶ್ರೀನಲ್ಲೇ ಯಾರೇ ಬಂದು ಅವ್ರನ್ನ ಭೇಟಿ ಆಗಬೇಕು. ಈಗಲ್ಲ, ಅವ್ರು ಮುಖ್ಯಮಂತ್ರಿ ಎದ್ದಾಗಲೂ ಕೂಡ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಾಡಿದ್ದಿದ್ದಾನೆ. ಏನಂದರೆ ಅವರು ಸ್ವತಃ ಮುಖ್ಯಮಂತ್ರಿ ಕಾರ್ಯಾಲಯಕ್ಕೆ ಹೋಗೋದಿಲ್ಲ, ಮಂತ್ರಾಲಯಕ್ಕಂತೂ ಒಂದೂವರೆ ವರ್ಷ ಹೋಗಲೇ ಇಲ್ಲ ಅವ್ರು. ಮಂತ್ರಾಲಯ ಅಂದರೆ ವಿಧಾನಸೌಧ, ಅಲ್ಲಿಯೂ ಹೋಗಲಿಲ್ಲ. ಯಾರೇ ಬಂದು ಭೇಟಿ ಆಗೋದಿದ್ರೆ ಇವ್ರನ್ನ ಮನೇಲಿ ಬಂದು ಭೇಟಿ ಆಗ್ಬೇಕು. ಅಮಿತ್ ಶಾ ಅವರಿರಲಿ ಯಾರೇ ಇರಲಿ ಇವ್ರ ಮನೆಗೆ ಬಂದು ಭೇಟಿ ಆಗಬೇಕು. ಮನೆಗೆ ಬಂದು ಭೇಟಿ ಆದಾಗ ಇವರ ಅಪಾಯಿಂಟ್ಮೆಂಟ್ಗಳೇ ಸಿಗೋದಿಲ್ಲ, ಯಾರು ಬಂದು ಹೊರಗಡೆ ಕಾಯ್ತಾ ಇದ್ದಾರೆ ಅಂತ ಆತನಿಗೆ ಗೊತ್ತೇ ಇರೋದಿಲ್ಲ. ಈ ಸಂದರ್ಭದಲ್ಲಿ ಈತನಿಗೆ ಅಭ್ಯರ್ಥಿಗಳ ಜೊತೆ ಅಥವಾ ಅಲ್ಲಿಯ ಕಾರ್ಯಕರ್ತರ ಜೊತೆ ಒಡನಾಟವೇ ಇಲ್ಲ. ಹೀಗಾಗಿ ಅಭ್ಯರ್ಥಿಗಳನ್ನ ಹಾಕುವುದರಲ್ಲೇ ಈತ ವಿಫಲರಾಗಿಬಿಟ್ಟಿದ್ದಾರೆ. ಗೆದ್ದಿರುವ ಇದನ್ನು ಹೇಳ್ತೇನೆ ನಿಮಗೆ, ಯಾವ ಕ್ಷೇತ್ರಗಳು ಯಾವ ವಾರ್ಡ್ಗಳು ಯಾವ ಅಂತ ಹೇಳ್ತೇನೆ. ಮುಂಬೈ ಠಾಣೆ ಡಿಸ್ಟ್ರಿಕ್ಟ್ನ ಕಲ್ಯಾಣ್ನಲ್ಲಿ ಅಭ್ಯರ್ಥಿ ನಿಲ್ಲಲಾರದೆ ಅವಿರೋಧವಾಗಿ ಭಾರತೀಯ ಜನತಾ ಪಾರ್ಟಿ ಆಯ್ಕೆಯಾಗಿದೆ. ಡೊಂಬಿವಿಲಿಯಲ್ಲಿ ಆಯ್ಕೆಯಾಗಿದೆ, ಮುಂದೆ ಆ ಕಡೆ ಪಿಂಪ್ರಿನಲ್ಲಿ ಆಯ್ಕೆಯಾಗಿದೆ, ಚಿಂಚವಾಡದಲ್ಲಿ ಆಯ್ಕೆಯಾಗಿದೆ, ಭಿವಂಡಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಗೆದ್ದಿದ್ದಾರೆ. ಗೆದ್ದಿದ್ದಾರೆ ಅನ್ನೋಕ್ಕಿಂತ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಕಲ್ಯಾಣ, ಡೊಂಬಿವಿಲಿ, ಧುಲಿಯಾ, ಆಮೇಲೆ ವೆಸ್ಟರ್ನ್ ಸಬಬ್ನ ಹದಿನೈದನೇ ವಾರ್ಡ್ನಲ್ಲಿ ಎಲ್ಲ ಕಡೆ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳಿಗೆ ಗೆಲುವು ಸಂಪಾದನೆ ಆಗಿದೆ. ಏನು ಇದರ ದ್ಯೋತಕ ಅಂದರೆ, ಯಾವ ಚುನಾವಣೆಗೆ ಗ್ರೌಂಡ್ನಲ್ಲಿ ಇಳಿದು ಹೋರಾಟವನ್ನು ಮಾಡಬೇಕೋ ಆ ಕೆಚ್ಚನ್ನು ವಿಪಕ್ಷಗಳು ಕಳ್ಕೊಂಡ್ಬಿಟ್ಟಿದ್ದಾವೆ. ನಿನ್ನೆ ಉದ್ಧವ್ ಠಾಕ್ರೆ ಅವರು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಾ ಇದ್ರು. ಅವರಿಗೆ ಒಂದು ವಿಷಯ ಸ್ಪಷ್ಟ ಆಗಿ ಹೋಗಿದೆ, ಈಗ ನನಗೆ ಮುಸಲ್ಮಾನರು ನನಗೆ ಮತ ಹಾಕುವುದಿಲ್ಲ ಅಂತ ಅವರು ಸ್ಪಷ್ಟ ಆಗಿ ಹೋಗಿದೆ. ಕಾಂಗ್ರೆಸ್ ಜೊತೆ ಈಗ ಅವರ ಮೈತ್ರಿ ಇಲ್ಲ, ಮಹಾವಿಕಾಸ ಅಘಾಡಿ ಅನ್ನೋದಿಲ್ಲ. ಶರದ್ ಪವಾರ್ ಅಂತೂ ಈ ಸಲ ಕ್ಯಾಂಡಿಡೇಟ್ ಹಾಕಿಲ್ಲ. ಈಗಾಗಲೇ ಎಂಬತ್ತೈದು ವರ್ಷ ಅವ್ರಿಗೆ. ಅವರ ಭಾಳ ದೊಡ್ಡ ಸಮಸ್ಯೆ ಏನಪ್ಪ ಅಂದರೆ ಅವ್ರ ಮಗಳನ್ನು ಎಸ್ಟಾಬ್ಲಿಷ್ ಮಾಡಬೇಕು ಅಂತ, ಅವರ ಮಗಳಿಗೆ ಒಂದು ಭವಿಷ್ಯವನ್ನು ನಿರ್ಮಿಸಿ ಕೊಡಬೇಕು ಅನ್ನೋದು ಈ ಶರದ್ ಪವಾರ್ ಅವರ ಇಂಗಿತ ಮತ್ತು ಅವರ ಜೀವನದ ಗುರಿ. ಧೃತರಾಷ್ಟ್ರ ತಂದೆ ಈತ. ಎಲ್ಲರೂ ನಾವು ನಮ್ಮ ಮಕ್ಕಳನ್ನ ಸೆಟ್ಲ್ ಮಾಡಿಕೊಡೋದು ಹೆಣ್ಮಕ್ಳನ್ನ ಅಂದ್ರೆ ಏನು ಮಾಡ್ತೀವಿ, ಅವರಿಗೆ ಎಜುಕೇಷನ್ ಕೊಡಿಸ್ತೀವಿ, ಶಿಕ್ಷಣ ಆಗತ್ತೆ, ಶಿಕ್ಷಣ ಅದಕ್ಕೂ ಒಂದು ಒಳ್ಳೆ ಮನೆತವನ್ನು ನೋಡಿ ಮದುವೆ ಮಾಡಿಕೊಡ್ತೀವಿ, ಮುಂದೆ ಮಕ್ಕಳಾಗ್ತಾರೆ, ಮೊಮ್ಮಕ್ಕಳಾಗ್ತಿರ್ತವೆ, ನೋಡ್ಕೊಂಡು ನಾವು ಆರಾಮಾಗಿರ್ತೇವೆ. ಹಂಗಲ್ಲ, ಶರದ್ ಪವಾರ್ ಬೇರೆ ಥರದ ತಂದೆ. ಈತನಿಗೆ ತನ್ನ ಮಗಳನ್ನು ರಾಜಕೀಯವಾಗಿ ಮಹಾರಾಷ್ಟ್ರದ ಭಾಳ ದೊಡ್ಡ ಶಕ್ತಿ ಕೇಂದ್ರವಾಗಿ ಹೊರಹೊಮ್ಮಿಸಬೇಕು ಅಂತ ಇವರ ಭಾಳ ದೊಡ್ಡದಾದಂಥ ಅದಮ್ಯ ಆಕಾಂಕ್ಷೆ. ಅದು ಸಾಧ್ಯವೇ ಆಗ್ತಾ ಇಲ್ಲ ಅಂತ ಈಗ ಅವರು ಕೊರಗ್ತಾ ಇದ್ದಾರೆ. ಹೀಗಾಗಿ ವಾರ್ಡ್ ಚುನಾವಣೆಯ ಬಗ್ಗೆ ಅವರು ಹೆಚ್ಚು ತಲೆಯನ್ನೇ ಕೆಡಿಸ್ಕೊಂಡಿಲ್ಲ. ಇರುವ ತಮ್ಮ ಊರೇನಿದೆ ಆ ತವರು ಕ್ಷೇತ್ರದಲ್ಲಿರುವಂಥ ಒಂದಷ್ಟು ವಾರ್ಡ್ಗಳು ಬಿಟ್ಟರೆ ಅವ್ರಿಗೆ ಯಾವುದ್ರ ಬಗ್ಗೆ ಗಮನ ಇಲ್ಲ. ಇನ್ನು ಉದ್ಧವ್ ಠಾಕ್ರೆ, ರಾಜ್ ಠಾಕ್ರೆ, ನಿಮ್ಗೆ ಈಗಾಗಲೇ ಹೇಳಿದ ಹಾಗೆ ಉದ್ಧವ್ ಠಾಕ್ರೆ ಸ್ವತಃ ಕಾರ್ಯಕರ್ತರ ಒಡನಾಟ ಇರೋದ್ರಿಂದ ಚುನಾವಣೆಯಲ್ಲಿ ನಿರೀಕ್ಷಿತ ಫಲಿತಾಂಶವನ್ನು ಅವ್ರ ಕಡೆ ಗಳಿಸಲಿಕ್ಕೆ ಸಾಧ್ಯವೇ ಇಲ್ಲ. ಕಾಂಗ್ರೆಸ್ಸು ಯಾರು ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳಬೇಕು ಅಂತ ಕಾಂಗ್ರೆಸ್ ಪಕ್ಷ ರಾಹುಲ್ ಗಾಂಧಿಯವರ ಅಪಸವ್ಯದಿಂದಾಗಿ ಇಡೀ ದೇಶಾದ್ಯಂತ ಎಲ್ಲಿಯೂ ಕೂಡ ಸಂಘಟನೆ ಕೆಲಸಗಳನ್ನೇ ಮಾಡ್ತಾ ಇಲ್ಲ. ರಾಷ್ಟ್ರಮಟ್ಟದಲ್ಲಿ ಮಹಾಕಾರ್ಯದರ್ಶಿಯಾಗಿ ಕೂತ್ಕೊಂಡಿರುವಂಥ ಕೆ ಸಿ ವೇಣುಗೋಪಾಲು, ಜಯರಾಮ್ ರಮೇಶ್ ಅವರು ಕೇವಲ ಪತ್ರಿಕಾಗೋಷ್ಠಿ ಮತ್ತು ಟ್ವಿಟರ್ನಲ್ಲಿ ಟ್ವಿಟರ್ ಹ್ಯಾಂಡಲ್ನಲ್ಲಿ ಮೆಸೇಜ್ ಹಾಕುವುದನ್ನು ಬಿಟ್ಟರೆ ಬೇರೆ ಯಾವುದೇ ರೀತಿಯದಾದಂಥ ಗ್ರೌಂಡಿನಲ್ಲಿ ಹೋಗಿ ಕೆಲಸ ಮಾಡಲಿಕ್ಕೆ ಅವ್ರು ಯಾರೂ ತಯಾರಿಲ್ಲ. ಹೀಗಾಗಿ ಬೃಹನ್ ಮುಂಬೈ ನಗರ ಪಾಲಿಕೆ ಚುನಾವಣೆಯ ಫಲಿತಾಂಶ ನಿಚ್ಚಳವಾಗಿ ಗೋಚರ ಆಗ್ತಾ ಇದೆ. ಮಹಾಯುತಿ ಮೇಯರ್ ಗದ್ದುಗೆಯನ್ನು ಹಿಡಿದೇ ಹಿಡಿಯುತ್ತೆ, ಭಾರತೀಯ ಜನತಾ ಪಾರ್ಟಿ ಕೈಗೆ ಬರುತ್ತೆ. ಉಳಿದ ಇಪ್ಪತ್ತೊಂಬತ್ತು ಕ್ಷೇತ್ರಗಳಲ್ಲಿ ಕನಿಷ್ಠ ಇಪ್ಪತ್ತೈದರಲ್ಲಿ ಭಾರತೀಯ ಜನತಾ ಪಾರ್ಟಿಯ ಮೇಯರ್ ಇರ್ತಾರೆ. ಆ ಮಟ್ಟಿಗೆ ಮಹಾರಾಷ್ಟ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ತನ್ನ ಶಕ್ತಿಯನ್ನು ತೋರಿಸ್ತಾ ಇದೆ. ಮಜಾ ನೋಡಿ, ಪುಣೆಯಲ್ಲಿ ಒಂದು ಕಡೆ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳು, ಮತ್ತೊಂದು ಕಡೆ ಅಜಿತ್ ಪವಾರ್ ಅಭ್ಯರ್ಥಿಗಳು.
ಒಂದು ವೇಳೆ ದೇವೇಂದ್ರ ಫಡ್ನವೀಸ್ ಅವರ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಗೆದ್ದರೆ ಅಜಿತ್ ಪವಾರ್ಗೇನು ನಷ್ಟ ಇಲ್ಲ, ಅವರದೇ ಸರ್ಕಾರ. ಅಜಿತ್ ಪವಾರ್ ಬಣದವರು ಗೆದ್ದರೆ ದೇವೇಂದ್ರ ಫಡ್ನವೀಸ್ಗೆ ಬೇಜಾರಿಲ್ಲ, ಯಾಕೆಂದ್ರೆ ಅಜಿತ್ ಪವಾರ್ ತನ್ನದೇ ಬಣದಲ್ಲಿರುವಂಥ ಉಪಮುಖ್ಯಮಂತ್ರಿ. ಸರ್ಕಾರ ರಚನೆ ಮಾಡೋದು ಇವರಿಬ್ಬರೇ ಸರ್ಕಾರ ಸರ್ಕಾರ ರಚನೆ ಮಾಡಬೇಕಲ್ಲಿ, ಆ ಮೇಯರು ಉಪಮೇಯರ್ನ ಅವರೇ ಮಾಡಬೇಕು. ಉಳಿದ ವಿಪಕ್ಷಗಳಲ್ಲಿರ್ತವೆ, ಇವರೇ ನೇರ ಹಣಾಹಣಿ ಇರುವಾಗ ಮೂರನೇ ಉಪ ವಿಪಕ್ಷಗಳ ಪ್ರಶ್ನೆ ಬರೋದಿಲ್ಲ. ಈ ರೀತಿ ಇಡೀ ಮಹಾರಾಷ್ಟ್ರದಲ್ಲಿ ರಾಜಕಾರಣವನ್ನು ಸಂಪೂರ್ಣವಾಗಿ ಬದಲಾಯಿಸಲಾಗ್ತಾ ಇದೆ. ಮುಂದಿನ ಒಂದೂವರೆ ಎರಡು ವರ್ಷದಲ್ಲಿ ಬೇರೆ ಪಕ್ಷಗಳೇ ಅಲ್ಲಿರೋದಿಲ್ಲ. ಅಂಥ ಸ್ಥಿತಿ ನಿರ್ಮಾಣ ಆದರೆ ಅಚ್ಚರಿ ಪಡಬೇಕಾಗಿಲ್ಲ. ಇನ್ನೊಂದು ಸಲ ನರೇಂದ್ರ ಮೋದಿ ಅವರು ತುಂಬ ಗಲಾಟೆ ಮಾಡುವ ಸಂದರ್ಭದಲ್ಲಿ ಸಂಸತ್ನಲ್ಲಿ ಒಂದು ಶಾಪ ಹಾಕಿದರು, ನೀವು ಇದೇ ರೀತಿ ಗಲಾಟೆ ಮಾಡಿಕೊಂಡು ನಿರಂತರವಾಗಿ ವಿಪಕ್ಷದವರು ಸಭಾತ್ಯಾಗ ಮಾಡುವಂಥ ಧೋರಣೆಯನ್ನು ಮುಂದುವರ್ಸ್ಕೊಂಡು ಹೋದರೆ ಒಂದು ದಿವಸ ಹೆಂಗೆ ಬರುತ್ತೆ ಅಂತಂದರೆ ವಿಪಕ್ಷದವರೇ ಇರಲಾರ್ದಂಥ ದೇಶ ಇದಾಗತ್ತೆ, ಆಡಳಿತ ಪಕ್ಷ ಮಾತ್ರ ಪಕ್ಷವಾಗಿ ಉಳಿದಿರತ್ತೆ ಅನ್ನುವಂಥ ಮಾತನ್ನು ಹೇಳಿದರು. ಈ ಕಾಲಘಟ್ಟಕ್ಕೆ ಇವತ್ತು ನಾವು ಬರ್ತಾ ಇದ್ದೀವಿ ಅಂತ ನನಗನ್ಸತ್ತೆ. ಕಾದು ನೋಡೋಣ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಹೇಗೆ ಅನಿಸ್ತು ದಯವಿಟ್ಟು ತಿಳಿಸಿ. ನಮಸ್ಕಾರ.